ಬಂಧುಗಳೇ, ಇವತ್ತಿನ ದಿನ ನಾವು ಯಾರಿಗನ್ನ ರೂಢಿ ಆಗಿರ್ಬೇಕು ಅಂತಂದ್ರೆ ಅದು ಮಾಧ್ಯಮ ಮಿತ್ರರಿಗೆ ಅಂತ ಹೇಳ್ಬೇಕು, ಹೇಳಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ. ನಮ್ಮಲ್ಲಿರೋ ಅಳುಕು ಉಳುಕು, ಸರ್ಕಾರದಲ್ಲಿರೋ ಅಳುಕು ಉಳುಕು ಮತ್ತು ಡಾಕ್ಯುಮೆಂಟಲ್ಲಿರೋ ಅಳುಕು ಉಳುಕು ಜನತೆಗೆ ನಿಷ್ಪಕ್ಷಪಾತವಾಗಿ ತೋರಿಸ್ತಾ ಇರೋದು ಮಾಧ್ಯಮ ಮಿತ್ರರು. ಅವರಿಗೆ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಅವ್ರ ಧನ್ಯವಾದಗಳು ತಿಳಿಸ್ತೇನೆ. ಪಾಪ CEO ಅವರು ಕಾರ್ ಕೊಟ್ಟಿದ್ದೇವೆ, ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಕೊಡ್ತಾ ಇದ್ದೀವಿ. ಅವರು ಪಾಪ ನಮ್ಮ ಸಂಬಳ ಬೇಡ, ಕಾರು ಬೇಡ, ಲಂಚದ ಹಣದಲ್ಲೇ ಜೀವನ ಮಾಡಬೇಕು ಅಂತ ಲಂಚ ತಗೊಂತ ಇರೋ ಅಧಿಕಾರಿಗಳಿಗೆ ಬೆನ್ನೆಲುಬಾಗಿ ನಿಂತಿರೋದಕ್ಕೆ ಅವರಿಗೆ ಕೃತಜ್ಞತೆಗಳನ್ನ ತಿಳಿಸ್ತೇವೆ. ಮೊದಲನೇದಾಗಿ 8ನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ನಮ್ಮ ಧರಣಿ ಇನ್ನ ಎಷ್ಟು ದಿನ ನಡೆಯುತ್ತೋ ನಮಗೂ ಗೊತ್ತಿಲ್ಲ. ಈ ಸರ್ವಾಧಿಕಾರಿ ಕೆ ಸರ್ವೇಶು ಸಸ್ಪೆಂಡ್ ಆಗಿ ತನಿಖೆಗೊಳಪಡೋವರೆಗೂ ಇಲ್ಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ಎಲ್ರಿಗೂ ತಿಳ್ಸಕ್ಕೆ ಇಷ್ಟಪಡ್ತೇವೆ. ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ ನಮ್ಮವರು. ಸರಣಿ ಉಪವಾಸ ಸತ್ಯಾಗ್ರಹ, ದಿನಕ್ಕೊಬ್ಬೊಬ್ರು ಚೇಂಜ್ ಆಗ್ತಾ ಇರ್ತಾರೆ. ಯಾರಿಗಾದ್ರೂ ಏನಾದರೂ ಹೆಚ್ಚು ಕಮ್ಮಿ ಆದರೆ ನೇರವಾಗಿ CEO ಮತ್ತು EOನೇ ಕಾರಣಕರ್ತರಾಗ್ತಾರೆ ಅಂತ ಹೇಳ್ಬಿಟ್ಟು ಅವರು ಬೆದರಿಕೆ ಕರೆಗಳು, ಬೇರೆ ಬೇರೆಯವರಿಂದ ಒತ್ತಡಗಳು ಯಾವುದಕ್ಕೂ ಮಣಿಯಲ್ಲ ಅಂತ ಹೇಳ್ಬಿಟ್ಟು 100 ಸಲ ಹೇಳಿದ್ದೀವಿ. ಈಗಲೂ ಸ್ಪಷ್ಟಪಡ್ತಾ ಇದ್ದೀವಿ. ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ತನಿಖೆಗೆ ಒಳಪಡಿಸ್ಬೇಕು. ಆಮೇಲೆ ಡಾಕ್ಯುಮೆಂಟ್ ನಿಮ್ಗೆ ಏನ್ ಬೇಕು ಕೇಳಿ. ನಿಮ್ಮ ಫೋರ್ಜರಿ ಸಹಿಗಳು ಎಷ್ಟಿದೆ, ಯಾವ್ಯಾವ AW sign ಹಾಕಿಲ್ಲ, ಯಾವ್ಯಾವ ಇಂಜಿನಿಯರ್ ಸೈನ್ ಹಾಕಿಲ್ಲ, ಯಾವ್ಯಾವ MB ಬುಕ್ಕಲ್ಲಿ ಆತನ ಸೈನ್ಗಳು ಏನೇನಿದೆ, ಎಷ್ಟು ಕೋಟಿ ಲೂಟಿ ಆಗಿದೆ, ಎಲ್ಲಿ ಅಂಗನವಾಡಿಗಳ ಹತ್ರ ನಾವು ಟಾಯ್ಲೆಟ್ಸೇ ಕಟ್ಟಿಲ್ಲ, ಕಟ್ದಿರೋ ಇರೋದಕ್ಕೆ ಎಷ್ಟು ಬಿಲ್ ಆಗಿದೆ, ಕಟ್ಟಿರೋಕ್ಕೆ ಫಿಟ್ ಕನೆಕ್ಷನ್ ಕೊಟ್ಟಿಲ್ಲ, ಏನೇನಿದೆ ಇನ್ನ ಬೇಕಾದಷ್ಟು ದಾಖಲೆಗಳು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಪಡಿಸ್ತಾ ಇದ್ದೀವಿ. ಬಹುಜನ ಸಂಘಟನೆಯಿಂದ ಬಂದಿದ್ದಕ್ಕೆ ಅಲಿಂ ಬೈಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಹಾಗೇನೆ ಅವ್ರಿಗೊಂದು ವಿಷಯನ ಮುಟ್ಸಕ್ಕೆ ಇಷ್ಟಪಡ್ತೇನೆ. ಈ EO ಬಂದಾಗಿಂದ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಅಲ್ಪಸಂಖ್ಯಾತರದ್ದೇ ಒಂದು ಖಾತೆ ಇದೆ. ಅವ್ರಿಗೆ ಗೊತ್ತಿದೆಯಾ ಇಲ್ಲ ಗೊತ್ತಿಲ್ಲ, ತಾಲೂಕಲ್ಲಿ ಯಾರಿಗೂ ಗೊತ್ತಿಲ್ಲ. ಅಲ್ಪಸಂಖ್ಯಾತರಿಗೆ ಒಂದು ಖಾತೆ ಪುಸ್ತಕ ಇದೆ, ಅವ್ರಿಗೂ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಕ್ ಇಷ್ಟಪಡ್ತಾರೆ. ಮುಂದಿನ ಹೋರಾಟಗಳು ಆ ಕಡೆಗೆ ತಗೊಳ್ಳೋಣ.
ಕೂಡ ಮುಂದುವರಿತಾ ಇದೆ. ಕೊನೆಯದಾಗಿ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ ಸರ್ ಇವತ್ತು?
ಸರ್, ಈಗ ದೇಶಾದ್ಯಂತ ದೀಪಾವಳಿ ಹಬ್ಬ ನಡೀತಾ ಇದೆ. ನಾವು ಹೋರಾಟಗಾರರು ಇಲ್ಲಿ ನಡುಬೀದಿನಲ್ಲಿ ಬಿಟ್ಬಿಟ್ಟು CEO ಅವರು ಆರಾಮಾಗಿ ದೀಪಾವಳಿ ಹಬ್ಬ ಮಾಡ್ತಾ ಇದ್ದಾರೆ. ನಮ್ಗೇನ್ ದೀಪಾವಳಿ ಹಬ್ಬದ ಹುಚ್ಚೇನಿಲ್ಲ. ನಿಜವಾದ ದೀಪಾವಳಿ ಹಬ್ಬ ಅವ್ರು EOನ್ ಸಸ್ಪೆಂಡ್ ಮಾಡಿ ಅವ್ರು ಇಲ್ಲಿಂದ ವಜಾ ಮಾಡಿ ತನಿಖೆಗೆ ಒಳಪಡಿಸಿದಿನ ನಿಜವಾದ ದೀಪಾವಳಿ ಹಬ್ಬ ಆಚರಣೆ ಮಾಡ್ತೀವಿ, ಇಲ್ಲೇ ಆಚರಣೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಗೆ ತಿಳ್ಸಕ್ ಇಷ್ಟಪಡ್ತೀವಿ.